SSLC ಪರೀಕ್ಷೆಯ ಕುರಿತು ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿಗೆ ಶಾಸಕ ಜೆಟಿ ಪಾಟೀಲ್ ಭೇಟಿ. ಈ ಪರೀಕ್ಷೆ ಕುರಿತು ಶಾಸಕ ಜೆಟಿ ಪಾಟೀಲ್ ಮಾತನಾಡಿದರು. ಬೀಳಗಿಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಎಲ್ಲ ಶಿಕ್ಷಕರು ಸೇರಿಕೊಂಡು ಪರೀಕ್ಷೆಗಳು ಯಾವ ರೀತಿಯಲ್ಲಿ ನಡೆಸಬೇಕು, ರಾಜ್ಯಕ್ಕೆ ಮಾದರಿಯಾಗುವ ರೀತಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಾಡಿದ್ದಾರೆ. ಇದರಿಂದ ಮಕ್ಕಳಲ್ಲಿ ನಾವು ಪರೀಕ್ಷೆಗಳಿಗೆ ಹೇಗೆ ತಯಾರಿ ಮಾಡಿಕೊಳ್ಬೇಕು, ನಕಲು ಕಾಪಿ ಇಲ್ಲದೆ ನಾವು ಹೇಗೆ ತೇರ್ಗಡೆಯಾಗಬೇಕೆಂಬುದು ಪಾಠವನ್ನು ಕಲಿಸುತ್ತದೆ. ಎಸ್ಎಸ್ಎಲ್ಸಿಯಲ್ಲಿ ಉತ್ತಮ ರೀತಿಯಲ್ಲಿ ತೇರ್ಗಡೆಯಾದವರು ತಮ್ಮ ತಮ್ಮ ಭವಿಷ್ಯವನ್ನು ನಿರ್ಮಿಸುತ್ತಾರೆ. ಇದರಿಂದಾಗಿ ಎಲ್ಲ ಮಕ್ಕಳಿಗೂ ಪರೀಕ್ಷೆಗೆ ತಕ್ಕಂತೆ ಉನ್ನತವಾದಂತಹ ಶಿಕ್ಷಣವನ್ನು ಒದಗಿಸಬೇಕಾಗಿದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳೊಂದಿಗೆ ಮಕ್ಕಳಿಗೆ ಮಾನಸಿಕ ಧೈರ್ಯವನ್ನು ತುಂಬಬೇಕಾಗಿದೆ ಎಂದು ಪರೀಕ್ಷೆಯ ಕುರಿತು ಯಶಸ್ಸನ್ನು ಹಾರೈಸಿದರು. ಇದೇ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಆರ್.ಎಸ್. ಸದಾಪುರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹನುಮಂತ್ ಕಾಕಣ್ಕಿ, ಶ್ರೀಶೈಲ್ ಸೂಳಿಕೇರಿ, ರಾಮನಗೌಡ ಜಕ್ಕನಗೌಡರ್, ವೀರಯ್ಯ ಪ್ಯಾಟಿಮಠ್, ಪಡಿಯಪ್ಪ ಕರಿಗಾರ್, ರಾಜು ಬೋಜಿ, ಹಲವಾರು ಶಿಕ್ಷಕರು ಉಪಸ್ಥಿತರಿದ್ದರು. ವರದಿ ಕ್ಯಾಮರಾಮನ್ ಅಜಯ್ ಚಿಗರಣ್ಣ ಅವರ ಜೊತೆಗೆ ರಿಯಾಜ್ ಅತ್ತಾರ್, Newsat7 Bilagi.
ಒಂದಿಷ್ಟು ವಾಯ್ಸ್ ರೆಕಾರ್ಡ್ ಆಗಿದೆ ಸರ್.
ವಾಯ್ಸ್ ರೆಕಾರ್ಡ್.
ರೆಕಾರ್ಡಿಂಗ್ ಐತೆ ಸರ್. ಆಮೇಲೆ ಅಷ್ಟು ಇವು 3 ತಾಸಿಂದು ರೆಕಾರ್ಡ್ ಆಗೈತೆ ಸರ್. ಅದನ್ನ ಸೇವ್ ಮಾಡಿರ್ತೀವಿ ಸರ್.
ಓಕೆ.
ಎಕ್ಸ್ಟರ್ನಲ್.
ಸ್ವಾಮಿಗಳ ಕೈಯಾಗ ಕೊಟ್ಟು ಎಲ್ಲ ತೆಗೆದು ಜನರಲ್ ಬಾಡಿ ಮಾಡಿ.
ಪರ್ಫೆಕ್ಟ್ ನಡೀತದೆ. ಮತ್ತೆ ಬೆಳಿಗ್ಗೆ ಸ್ವಾಮಿ ಕೈ ಕೊಟ್ರಂದ್ರೆ ಮತ್ತೆ
ಫುಟೇಜ್ ಮೂವ್ಮೆಂಟ್ ಕರೆಕ್ಟ್ ಬರುತ್ತೆ. ಫೈಬರ್ ಕನೆಕ್ಷನ್ ರೋಟ್ರಿ ಇತ್ತಂದ್ರೆ ಡಿಸ್ಕನೆಕ್ಟ್ ಆಗಿ ಏರ್ ಒಳಗೆ ಬರೋದ್ರಿಂದ ಸ್ವಲ್ಪ ಡಿಸ್ಕನೆಕ್ಟ್ ಆಗ್ತದೆ. ವಿತ್ ಆಪ್ಟಿಕಲ್ ಫೈಬರ್ ಇಂದ ಬರೋದು ಕ್ಲಿಯರ್ ಕಾಣ್ತದೆ.
ಯಾವ ನಮ್ಮ ಕೈ ಬೆಳಿಗ್ಗೆ.
ಬೆಳಿಗ್ಗೆ.
ನಾನು ಸಾಲಿ ಕಲ್ತದ್ದು ಇಲ್ಲೇ. ಇಲ್ಲೇ ಕಲ್ತ. ಬೆಳಿಗ್ಗೆ ಶಿಕ್ಷಣಾಧಿಕಾರಿಗಳು ಎಲ್ಲ ಶಿಕ್ಷಕರು ಕೂಡಿಕೊಂಡು ಪರೀಕ್ಷೆ ಹೆಂಗೆ ಕಂಡಕ್ಟ್ ಮಾಡ್ಬೇಕು ಅನ್ನೋದು ರಾಜ್ಯಕ್ಕೆ ಮಾದರಿ ಆಗುವ ರೀತಿಯೊಳಗೆ ಹೋದ ವರ್ಷ ಮಾಡಿದ್ದಾರೆ, ಈ ವರ್ಷ ಮಾಡಿದ್ದಾರೆ. ಇದರಿಂದ ಮಕ್ಕಳಲ್ಲಿ ಪರೀಕ್ಷೆ ಹೆಂಗೆ ನಾವು ತಯಾರಿ ಮಾಡ್ಕೋಬೇಕು, ಕಾಪಿ ಇರಲಾರ್ದನ ಪಾಸ್ ಮಾಡಲಿಕ್ಕೆ ಏನು ಸಾಧ್ಯತೆ ಇದೆ ಅನ್ನುವಂಥದ್ದನ್ನು ಇದು ಪಾಠ ಕಲಿಸ್ತೈತೆ. SSLC, PUC ಮಟ್ಟದೊಳಗೆ ಕಾಪಿ ಮಾಡಿ ಹೋದ ಬಳಿಕ ಭಾಳ ಹುಡುಗರು, 100ಕ್ಕೆ 90% ಹುಡುಗರು ಕಾಪಿ ಮಾಡಿರೋರು ಮನೆಗೆ ಮನೆಗೆ ಹತ್ತಿದ್ದಾರೆ ಅವರು. ಇದು ಹಿಂಗಾಗೋದಿಲ್ಲ. ಎಲ್ಲ ಮಕ್ಕಳು ತಮ್ಮ ಉನ್ನತ ಶಿಕ್ಷಣಕ್ಕೂ ಇದು ಸಹಾಯ ಆಗ್ತದೆ. ಬರೀ SSLC ಪರೀಕ್ಷೆ ಅಲ್ಲ, ಉನ್ನತ ಶಿಕ್ಷಣಕ್ಕೂ ಸಹಿತ ಸಹಾಯ ಮಾಡಿ ಆ ಹುಡುಗರಲ್ಲಿ ಧೈರ್ಯ ಬರ್ತದೆ. ಪರೀಕ್ಷೆ ಹೆಂಗೆ ತಯಾರಿ ಮಾಡ್ಕೋಬೇಕು, ಬರೀಬೇಕು ಅನ್ನುವಂಥದ್ದು. ಇದು ವರ್ಷ ಪೂರ್ತಿ ಮಾಡ್ಕೊಂಬಂದಿದ್ದಾರೆ ಇವರು. ನಾವು
ಸರ್, ಈಗಾಗಲೇ ಮಕ್ಕಳಿಗೆ ಹಾಂ.
ಸಿದ್ಧತಾ ಪರೀಕ್ಷೆಗೆ ಇದನ್ನ ಅಪ್ಲೈ ಮಾಡಿದ್ವಿ.
ಹೀಗಾಗಿ ಪರ್ಸೆಂಟೇಜ್ ಕಡಿಮೆ ಆಗೋದಕ್ಕೆ I am happy. Percentage ಹೆಚ್ಚಾದ್ರೆ ಏ ನಾನೇ ಪಾಸ್ ಮಾಡ್ಸೀನಿ ಅನ್ನುವಂಗೆ ಹೇಳೋದು ಯಾರ್ದು ಆಗಲ್ಲ. ಆ ಹುಡುಗರು ಬರೀತಾವ, ಮಾರ್ಕ್ಸ್ ತಗೋತಾರೆ. ನಮ್ಮದೇ ಇರ್ತದೆ ಪಾತ್ರ, ಏನು ಇರಂಗಿಲ್ಲ ನಮ್ಮದು, ನೋಡೋದಷ್ಟೇ ಪಾತ್ರ. ಅದಕ್ಕೆ ಬೀಳಗಿ ಹೋದ ವರ್ಷ ಈ ವರ್ಷ ಏನು ಶಿಕ್ಷಣ ಇಲಾಖೆಯವರು ಮಕ್ಕಳಲ್ಲಿ ಮಾನಸಿಕ ಧೈರ್ಯವನ್ನು ತುಂಬಿ ಪರೀಕ್ಷೆ ಹೆಂಗೆ ಎದುರಿಸಬೇಕು ಅನ್ನುವಂಥದ್ದನ್ನು ಪೂರ್ವ ತಯಾರಿ ಮಾಡಿಕೊಂಡು ಇವತ್ತು ಪರೀಕ್ಷೆ ಕಂಡಕ್ಟ್ ಮಾಡ್ಲಿಕ್ಕೆ ಅವ್ರು ಯಶಸ್ವಿ ಆಗಲಿ ಅಂತ ಹಾರೈಸ್ತೇನೆ.